ಅದೆಲ್ಲ ನೆಕ್ಸ್ಟ್ ಅಲ್ಲಿ ಹೇಳ್ತೀವಿ. ಈಗಲೇ ಎಲ್ಲ ಪಾತ್ರಗಳನ್ನ ಬಿಟ್ಬಿಟ್ರೆ ಹೆಂಗೆ?
ನೋಡಿ
ಪ್ರತಾಪ್ ಅವ್ರದ್ದು ನಿಜವಾಗ್ಲೂ ಪ್ರತಾಪ್ ಅವ್ರದ್ದು ಅದ್ಭುತವಾದಂಥ ಕತೆ, ಅದ್ಭುತವಾದಂಥ ಪಾತ್ರ. ಮಾರ್ಟಿನಲ್ಲಿ ಕಟ್ಟಾದಂಗೆ ಆಗಲ್ಲ ಇದ್ರಲ್ಲಿ.
ಚಿಕ್ಕಣ್ಣ, ಈ ತಾರಮ್ಮವ್ರ ಜೊತೆ ಆ್ಯಕ್ಟ್ ಮಾಡೋದು ಅಂದರೆ ಎಮೋಷನ್ಸ್ ಆಗಲಿ, ಯಾಕಂದ್ರೆ ನಿಮ್ಮ ಸಾಮಾನ್ಯ ಕಾಮಿಡಿ ನೋಡ್ತಾರೆ, ಎಲ್ಲರೂ ಇಂಪ್ಯಾಕ್ಟ್ ಆಗಿ ತಗೊಂಡಿರ್ತಾರೆ. ಈ ತಾಯಿ ಮಗನ ಬಾಂಧವ್ಯ ಒಂದಷ್ಟು ಸಂದರ್ಭಗಳು ಅದಕ್ಕೆ ಯಾವ ರೀತಿ ನಿಮ್ಮ ತಲೆಯಲ್ಲಿ ಓಡ್ತಿದೆ, ಈಗ ಹೇಗೆ ಆಪರೇಟ್ ಮಾಡ್ಬೋದು ಅಂತ?
ಅಲ್ಲ, ಓಡೋದಲ್ಲ, ನಾನು ತಾರಮ್ಮ ಕಾಮಿಡಿ ಇದೆಲ್ಲ ನಾವು ಕಿರಾತಕದಲ್ಲಿ ಮಾಡಿದ್ದೆ ಕಾಮಿಡಿ ಇದು, ಸೊ ಹಂಗಾಗಿ ಅದೆಲ್ಲ ಗೊತ್ತಿದೆ. ಬಟ್ ಒಂದೆರಡು ಮೂರು ಕಡೆ ತಾರಮ್ಮ ಅವ್ರ ಬಗ್ಗೆ ಕೇಳಿ ಸ್ವಲ್ಪ ಗಾಬರಿನೂ ಇದೆ. ಇಲ್ಲೋ ಇಲ್ಲೋ ಅವರು ಮಾನಿಟ್ರಲ್ಲಿ ಒಂಥರ ಟೇಕಲ್ ತಿಂದಾಕ್ಬಿಡ್ತಾರೆ, ಈ ಎದುರುಗಡೆ ಏನು ಎಕ್ಸ್ಪ್ರೆಷನ್ ಕೊಟ್ಟಿರ್ತಾರೆ ಗೊತ್ತಾಗಲ್ಲ. ಯಾಕೆಂದರೆ ನೋಡಿದ್ದೀವಿ, ಯಾಕೆಂದರೆ ತುಂಬ ರಾಷ್ಟ್ರ ಪ್ರಶಸ್ತಿ ಸುಮ್ಮನೆ ಕೊಡಲ್ಲ ಅವ್ರಿಗೆ. ಸೊ ಇವ್ರ ಜೊತೆ ಮಾಡೋದು ಚಾಲೆಂಜ್ ಅಂತ ಹೇಳೋಕ್ಕಾಗಲ್ಲ, ಚಾಲೆಂಜ್ ಮಾಡಿ ಸಾಧ್ಯನೇ ಇಲ್ಲ ಇವ್ರನ್ನ ಬೀಟ್ ಮಾಡೋಕ್ಕೆ. ಸ್ವಲ್ಪ ಹೆಂಗೋ ಕನ್ವಿನ್ಸ್ ಮಾಡ್ಕೊಂಡು ತಮಾಷೆ ಗಿಮಾಷೆ ಮಾಡ್ಕೊಂಡು ಒಂಚೂರು ಚೆನ್ನಾಗಿ ಮಾಡ್ಬೋದು. ಬಟ್ ನಾನು ಪರ್ಸ್ನಲ್ ಆಗಿ ಎಸ್ಪೆಷಲಿ ಈ ಕ್ಯಾರೆಕ್ಟ್ರು ಸ್ವಲ್ಪ ಪ್ರಿಪೇರ್ ಆಗ್ತಿದ್ದೀನಿ. ನಾನು ಇಲ್ಲಿ ತನಕ ಇದೇನು ಬೇಕು ಅಂತ ಹೇಳ್ತಿರೋದಲ್ಲ, ನಾನು ಇಲ್ಲಿ ತನಕ ಯಾವುದಾದ್ರು ಯಾಕೆ ನನ್ನ ಜಾನರೇ ಇರೋದು ಇದು ಸ್ವಲ್ಪ ಹೊಸ್ದು ನನಗೆ. ಒಂದು ಎಂಟರ್ಟೈನ್ಮೆಂಟ್ ಇದೆ, ಅದು ಬಿಟ್ಟು ಬೇರೆ ಥರ ಪಾತ್ರ ಇರೋದ್ರಿಂದ ಸ್ವಲ್ಪ ನಾನು ರಿಹರ್ಸಲ್ ತಗೋತಾ ಇದ್ದೀನಿ ನಾನು ಈ ಪಿಕ್ಚರ್ಗೆ.
ಹೀರೋಯಿನ್ ಯಾರು ಅಂತ ಆಯ್ತಾ ಫೈನಲ್ ಅಥವಾ
ನನಗೂ ಅದೇ ಕ್ವಶನ್ ಕೇಳ್ತಾನೆ ಇದ್ದೀನಿ ಸರ್. ಅದು ಯಾಲ್ಲಿಂದ ನಮ್ಮ ಡೈರೆಕ್ಟ್ರು ಪ್ರೊಡ್ಯೂಸರ್ ಯಾರನ್ನು ಕರ್ಕೊಬರ್ತಾರೋ ಗೊತ್ತಿಲ್ಲ. ಬಟ್
ಅಲ್ಲ, ಕನ್ನಡದ ಹೀರೋಯಿನ್ ಹೇಳ್ತಾರಾ ಹೊರಗಿನವ್ರು ಬರ್ತಾರಾ ಅಂತ?
ಕನ್ನಡದವರೇ ಸರ್, ಕನ್ನಡದ ಹೀರೋಯಿನ್. ಹೊರಗಿನವ್ರಾಗಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಮುಹೂರ್ತಕ್ಕೆ ಇರೋರು. ಬೇಡ, ನಮ್ಮ ಕನ್ನಡದವರೇ, ಹೊಸೊಬ್ರೇ ಅಲ್ವಾ, ಹೊಸೊಬ್ರನ್ನೇ ಹುಡುಕ್ತಾ ಇದ್ದಾರೆ. ಇಷ್ಟ ಇದ್ದಿದ್ರೆ ನಾನೇ ಇನ್ಫ್ಲೂಯೆನ್ಸ್ ಮಾಡಿ ಸಾಕ್ಸ್ತಿರ್ಲಿಲ್ವಾ?
ಅಲ್ಲ, ಒಂದೊಂದು ಯಾವ ಇಷ್ಟ, ಇದು ಇಷ್ಟ ಅದು ಇಷ್ಟ ಅಂತ ಅನ್ಬೇಕು, ಪಾತ್ರಕ್ಕೆ ಇಷ್ಟ ಆಗ್ಬೇಕಲ್ಲ ಅಲ್ವಾ ಅಪ್ಪಾಜಿ?
ಡೈರೆಕ್ಟ್ರೆ, ನಿಮಗೆ ಹ್ಯಾಪಿನಾ? ಯಾಕಂದ್ರೆ ನಿಮ್ಮ ಕಥೆಯನ್ನು ಬಿಟ್ಟು ಈಗ ಅವರ ಪ್ರೊಡಕ್ಷನ್ ಕತೆ ನೀವು ಟೇಕಪ್ ಮಾಡ್ತಾ ಇದ್ರಿ.
ಸರ್, ಇನ್ನೊಂದೇನಂದ್ರೆ ಅರ್ಜುನ್ ಜೊತೆ ಎಷ್ಟು ಸಿನಿಮಾ ಮಾಡಿದ್ದೀನಿ ಅಂಬಾರಿಯಿಂದ ಇಲ್ಲಿವರೆಗೂ, ಎಲ್ಲ ಕಥೆಲೂ ಎಲ್ಲ ಸ್ಕ್ರೀನ್ ಪ್ಲೇಲೂ ಎಲ್ಲ ಜೊತೆಲೇ ಇದ್ದೀನಿ. ಸೊ ಹಂಗಾಗಿ ನನಗೆ ಹೊರಗಿಂದ ಬಂದು ಏನು ಮಾಡ್ತಾ ಇದ್ದೀನಿ ಅಂತ ಏನು ಅನ್ನಿಸ್ತಾ ಇಲ್ಲ, ಕಥೆಯಿಂದ ಫಸ್ಟಿಂದ ಇರೋದ್ರಿಂದ. ಸೊ ಅವರು ಕರೋನಾಕ್ಕಿಂತ ಮುಂಚೆ ಕತೆ ಮಾಡಿದಾಗ್ಲೂ ಜೊತೆಲಿದ್ದೆ, ಅವಾಗಿಂದ ಕೇಳ್ಕೊ ಬಂದಿರೋದ್ರಿಂದ ನಂಗೇನು ಇದು ಅನ್ನಿಸ್ತಾ ಇಲ್ಲ. ಎಲ್ಲ ಕ್ಯಾರೆಕ್ಟರ್ ಎಲ್ಲ ಇದು ಫೀಲ್ ಮಾಡ್ಕೊಂಡೆ ಮಾಡ್ತಾ ಇದ್ದೀನಿ.
ಆಡಿಯನ್ಸ್ ಯಾವ ಪಾಯಿಂಟ್ ಬಹಳ ಬೇಗ ಸೆಳೆಯುತ್ತೆ ಅಂತ ನಿಮಗೆ ಇಡೀ ಸಿನಿಮಾದಲ್ಲಿ ಪಬ್ಲಿಕ್ ಆಡಿಯನ್ಸ್ಗೆ ಯಾವ ಬೇಗ ಅದು ಅಟ್ರಾಕ್ಟ್ ಮಾಡುತ್ತೆ ಈ ಸಿನಿಮಾ ಓವರ್ ಆಲ್? ಈ ಸಿನಿಮಾ ಓವರ್ ಆಲ್ ಅಲ್ಲಿ ಯಾವ ವಿಷಯ ಜನರನ್ನ ಆಕರ್ಷಣೆ ಮಾಡುತ್ತೆ?
ಅಂದ್ರೆ ಸರ್, ಇದರಲ್ಲಿ ತಾಯಿ ಮಗನ ಪಾತ್ರ ಸರ್. ಇದರಲ್ಲಿ ತಾಯಿ ಮಗಂದು ಫಸ್ಟು ಎಂಟರ್ಟೈನ್ ಆಗಿ ತಗೊಂಡು ಹೋಗ್ತಾ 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 ಎಮೋಷನಲ್ ಫೀಲ್ ಮಾಡಿಸ್ತೀವಿ. ಅವರಿಬ್ರು ತುಂಬಾ ಇಷ್ಟ ಆಗ್ಬಿಡ್ತಾರೆ ಹೋಗ್ತಾ ಹೋಗ್ತಾ.
ತಾರಾ ಮೇಡಮ್, ನೀವು ಆಕ್ಟ್ ಮಾಡೋದು ತೋರಿಸ್ತಿದ್ರಿ ಅಂತ, ನೀವು ಆಕ್ಟ್ ಮಾಡೋದ ತೋರಿಸ್ತಿದ್ರಿ ಅಂತ ಹೇಳಿದ್ರು ತಾರಮ್ಮ ಅವರು.
ಹಾ,
ಚಿಕ್ಕಣ್ಣಗೆ ಅದೇ ಥರ ಹೇಳಿದ್ರ?
ಸರ್, chikkanna ನಾವು ಚಿತ್ರಕಥೆ ಮಾಡೋ ಟೈಮಿಂದಲೂ ಜೊತೆಲೇ ಇದ್ರು, ಅವರೇ ಮಾಡ್ತಾ ಇರ್ತಾರೆ ಸರ್. ಅವ್ರು ಆಕ್ಟರ್ ಅಲ್ವಾ, ಹಂಗಾಗಿ ಅವರೇ ಇದು ಮಾಡ್ಕೊಂತಾರೆ, ಫೀಲ್ ಮಾಡ್ಕೊತಾ ಇರ್ತಾರೆ, ಅವರೇ ಹೇಳ್ತಾ ಇರ್ತಾರೆ ಕೆಲವೊಂದು ಡೈಲಾಗು ಬರೆಯೋ ಟೈಮಲ್ಲಿ. ಸೊ ಹಂಗಾಗಿ
ಇದರಲ್ಲಿ ಯಾವುದು ಮುಖ್ಯವಾಗಿ ಸೆಳೆಯುತ್ತೆ ಅಂತ ಕೇಳಿದ್ರಿ ಸರ್, ಪ್ರತಿಯೊಬ್ಬರೂ ಮಿಸ್ ಮಾಡ್ಕೊಳ್ಳೋರು, ಮಿಸ್ ಮಾಡ್ಕೊಳ್ಳದೆ ಇರೋರು, ಇಲ್ಲ ಯಾವುದೋ ಒಂದು ಟೈಮಲ್ಲಿ ನೆಗ್ಲಿಜೆನ್ಸಿ ಅಲ್ಲ, ಏನೋ ನಮ್ಮದು ಅನ್ನೋ ಸ್ವಂತದ್ದು ಅಂದಾಗ ನಾವು ಯಾವತ್ತೂ ಸ್ವಲ್ಪ ಓಕೆ ಬಿಡು ಅಂತ ನೋಡ್ತಿರ್ತೀವಿ. ಆ ಥರದ್ದು ನೋಡಬಾರ್ದು ಅನ್ನೋದೇ ಈ ಸಿನಿಮಾದ ಕತೆ. ಸೊ ಹಂಗಾಗಿ ಇದರಲ್ಲಿ ಒಂದು 100 ಜನ ಸಿನಿಮಾ ನೋಡಿದ್ರೆ 100% 99 ಜನ ಅಂತೂ ಅವ್ರ ತಾಯಿಗೆ ಫೋನ್ ಮಾಡೇ ಮಾಡ್ತಾರೆ. ಇದಂತೂ ಫಿಕ್ಸ್. Thank you. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಚಿತ್ರದ ಮುಹೂರ್ತ ಆಯಿತು, lakshmiputhra. ಸೊ ಹಂಗಾಗಿ ಈ lakshmiputhra ಉಟ್ಕೊಳ್ಳೋಕ್ಕೆ ಕಾರಣನೇ ap arjun ಅವರು. ಯಾಕೆಂದರೆ ಅವ್ರದ್ದೇ ಕತೆ, ಮತ್ತು ನಮ್ಮ ಸಿನಿಮಾದಲ್ಲಿ ಲಿರಿಕ್ ರೈಟ್ರು ಮತ್ತು ap arjun ಬ್ಯಾನರಲ್ಲಿ ಸಿನಿಮಾ ಮಾಡ್ತಾ ಇದ್ದೀವಿ. ಹಂಗಾಗಿ ಮೊದಲಿಗೆ ನಮ್ಮ ap arjun ಅವರು ಒಂದೆರಡು ಮಾತಾಡ್ತಾರೆ.
ಸಖತ್ತಾಗಿ ಮಾತಾಡ್ದ. lakshmiputhra ಅಂದ್ರೆ ಟೈಟ್ಲು lakshmiputhra ಇತ್ತು ಅಂತ ಅನ್ಬಿಟ್ಟು ಶುರು ಮಾಡೋ lakshmiputhra ಅಂತ ಅನ್ಬಿಟ್ಟು ನಾ ಹೇಳಿದ್ರೆ ಎರಡು ಮಾತಾಡ್ಬಿಟ್ಟು ನಮ್ಮ ap arjun ಮಾತಾಡ್ತಾರೆ.
ಆಕ್ಚುಲಿ ನೋಡಿ, ನ್ಯಾಚುರಲ್ ಸ್ಟಾರ್ ಅಂತ ಬೆಳೆದಿದೆ, ಅದ್ರ ಬಗ್ಗೆ ಹೇಳ್ಬೇಕು. ಏನ್ ನ್ಯಾಚುರಲ್ ಸ್ಟಾರ್ ತಗೊಂಡಿದ್ದೀರಿ ನೀವು ಯಾವ?
ಹಾ, ಮಾತಾಡಪ್ಪ, ನೀ ಮಾತಾಡ್ಬಿಡಮ್ಮ. ಹಾಯ್, ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಹೊಸ ವರ್ಷದ ಶುಭಾಶಯಗಳೆಲ್ಲರಿಗೂ. 2025 ಎಲ್ರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ನಮ್ಮ lakshmiputhra ಟೀಮ್ಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾವೇ ಹೇಳ್ತಾ ಶುರು ಮಾಡ್ತೀನಿ. ಈ lakshmiputhra ಅಂತ ಬಂದಾಗ ಈ ಕತೆ ಒಂದು ತುಂಬಾ ದಿನಗಳ ಹಿಂದೆ ಈ ಕರೋನಾ ಟೈಮಲ್ಲಿ ಮಾಡಿದ್ದಿದ್ದ ಕತೆ. ಅಂತಂದ್ರೆ ಒಬ್ಬ ತಾಯಿ ಮಗನಿಗೆ ಸಂಬಂಧ ಇರುವಂತ ಒಂದು ಕತೆ. ತುಂಬಾ ಎಮೋಷನ್, ಪ್ರತಿಯೊಬ್ಬ ವ್ಯಕ್ತಿನೂ ನೋಡ್ಬೇಕಾಗಿರುವಂಥದ್ದು ಒಂದು ಕತೆ. ಅವತ್ತಿನ ಎಮೋಷನ್ಗಳು, ಆ ಕರೋನಾ ಟೈಮಲ್ಲೆಲ್ಲ ಒಂದಷ್ಟು ಭಾವನೆಗಳು ಮತ್ತೆ ಸಂಬಂಧಗಳಿತ್ತಲ್ಲ, ಆ ಥರದ್ದನ್ನ ಇಟ್ಕೊಂಡು ಬರೆದಿರುವಂಥದ್ದು. ಆವಾಗ ಇದು ಒಂದ್ಸರಿ ಚಿಕ್ಕು ಸಿಕ್ಕಿದಾಗ, ಚಿಕ್ಕು ಈ ಥರದ್ದು ಒಂದು ಸಿನಿಮಾ ಕತೆ ಇದೆ, ನೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಯಾವಾಗ್ಲೂ ಹೇಳಿದ್ದೆ. ಅದಾದ್ಮೇಲೆ ಉಪಾಧ್ಯಕ್ಷ ಆದ್ಮೇಲೆ ಅವನು ಯಾವುದೋ ಒಂದು 6-7 ತಿಂಗಳು ಬಿಟ್ಟು, ನೀವು ಅವಾಗ ಯಾವುದೋ ಒಂದು ಕತೆ ಹೇಳಿದ್ರಲ್ಲ ಅಪ್ಪಾಜಿ, ಆ ಸಿನಿಮಾ ಮಾಡೋಣ ಅಂತ ಅಂದ್ಬಿಟ್ಟು ಅಂದ. ಹಂಗಾಗಿ lakshmiputhra ಶುರುವಾಗಿದ್ದು. ಈ lakshmiputhra ಸಿನಿಮಾದಲ್ಲಿ ಪ್ರೊಡ್ಯೂಸರ್ ಬಂದು ಅನ್ನಪೂರ್ಣ, ಅಂದ್ರೆ ನನ್ನ ವೈಫು, ಮತ್ತೆ ಕೋ ಪ್ರೊಡ್ಯೂಸರ್ ಬಂದು ರವಿಕುಮಾರ್, ಅಲ್ಲ ರವಿ ಕಿರಣ್ ಫ್ರೆಂಡ್, ನನ್ನ ಫ್ರೆಂಡ್ ಅವರು. ಅದಾದ್ಮೇಲೆ ನಿರ್ದೇಶಕ ಬಂದು ನನ್ನ ತುಂಬಾ ವರ್ಷದ ಗೆಳೆಯ, ನನ್ನ ಅಂಬಾರಿ ಸಿನಿಮಾಯಿಂದನೂ ನನಗೆ ಅಸೋಸಿಯೇಟ್ ಆಗಿರುವಂಥ ವಿಜಯ್ ಸ್ವಾಮಿ ಅಂತಂದ್ಬಿಟ್ಟು ಅವನು ಡೈರೆಕ್ಟ್ ಮಾಡ್ತಾ ಇದ್ದಾನೆ. ನಾನು ಕತೆ ಇದು ಸ್ಕ್ರೀನ್ ಪ್ಲೇ ಎಲ್ಲ ಡೈಲಾಗ್ ಎಲ್ಲ ಬರೀಬೇಕಿದ್ರೆ ಯಾವಾಗಲೂ ಈ ಸಿನಿಮಾ ಕೂತು ಇದು ಮಾಡಬೇಕಾದ್ರೆ ಯಾರು ಮಾಡೋದು ಡೈರೆಕ್ಷನ್, ಯಾರು ಮಾಡೋದು ಅಂತಂದ್ಬಿಟ್ಟು ಅಂದಾಗ ನೀವೇ ಮಾಡು ಮಗ, ಚೆನ್ನಾಗಿರುತ್ತೆ. ಯಾಕೆಂತಂದ್ರೆ ಟ್ರಾವೆಲ್ ಆಗಿದ್ದ, ಸರಿ ಮಾಡು ಅಂತಂದ ತಕ್ಷಣ ಆಯ್ತು ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಪ್ಕೊಂಡ. ಇವಾಗ ಮೊದಲನೇ ಹೇಳಿದ ತಕ್ಷಣ ಏನು ಒಪ್ಕೊಳ್ಳಿಲ್ಲ. ಅಂದ್ರೆ ಒಂದಷ್ಟು ಕತೆ ಆಯ್ತು, ಸ್ಕ್ರೀನ್ ಪ್ಲೇ ಆಯ್ತು, ಡೈಲಾಗ್ಸ್ ಎಲ್ಲ ಆಯ್ತು. ಫಸ್ಟು ಬೇರೆ ಯಾರೋ ಮಾಡ್ಲಿ, ಬೇರೆ ಯಾರೋ ಮಾಡ್ಲಿ ಅಂತ ಅಂದ್ಬಿಟ್ಟು ಅಂತ ಇದ್ದೆ. ಎಲ್ಲ ಮುಗಿದಾದ್ಮೇಲೆ ಕೊನೆಗೆ ಯಾರು ಆಗಿರ್ಲಿಲ್ಲ ನಿರ್ದೇಶಕರು. ಸರಿ ನೀನ್ ಡೈರೆಕ್ಟ್ ಮಾಡು ಅಂತಂದಾಗ, ಹ್ಞೂ ಚೆನ್ನಾಗಾಗಿದೆ ಮಾಡ್ತೀನಿ ನಾನು ಅಂತಂದ್ಬಿಟ್ಟು ಶುರುವಾಗಿದ್ದು ಸಿನಿಮಾ. ಮೊದಲನೇ ಸಾರಿ ಡೈರೆಕ್ಟ್ ಮಾಡ್ತಾ ಇದ್ದಾನೆ. ಒಂದು ಖುಷಿ ನನ್ನ ಸ್ನೇಹಿತ ಅಂತಂತ ಅನ್ನೋದು. ಅದಾದ್ಮೇಲೆ ಇದರಲ್ಲಿ ಆ ತಾಯಿ ಮಗನ ಎಮೋಷನ್ ಇದೆಯಲ್ಲ, ತಾಯಿ ಪಾತ್ರ ಬಂದು ನಮ್ಮ ಮಮ್ಮಿ ತಾರಮ್ಮ ಮಾಡ್ತಿದ್ದಾರೆ. ಅಂದ್ರೆ ಅವ್ರಿಗೆ ಕತೆ ಹೇಳಿದಾಗ ನಾವು ಹೋಗಿ ಏ ಚಿಕ್ಕದು ಒಂದ್ 4-5 ದಿನ ಎಲ್ಲ ಇದ್ರೆ ಹಂಗೆಲ್ಲ ಮಾಡಲ್ಲ ಕಣೋ ನಾನು ಅಂತ ಅಂದ್ಬಿಟ್ಟಂದ್ರು. ಫಸ್ಟು ನೀವು ಕತೆ ಕೇಳಿ ಮಮ್ಮಿ, ಆಮೇಲೆ ನೀವು ಮಾಡ್ತಿರೋ ಬಿಡ್ತಿರೋ ಆಮೇಲೆ ಹೇಳಿ ಅಂತಂದಾಗ ಒಂದಿನ ಹೋಗಿ ಹಿಂಗೆ ಕತೆ ಎಲ್ಲ ಕೂತು ಹೇಳ್ತಾ ಇರ್ಬೇಕಾದ್ರೆ ಕೊನೆಯಲ್ಲಿ ಒಂದು 25 ಮಿನಿಟ್ಸ್ ಎಲ್ಲ ಆದ್ಮೇಲೆ ಎಷ್ಟೋ ತಡ್ಕೊಂಡೆ ಅಳಬಾರ್ದು ಅಂತ ಅಂದ್ಬಿಟ್ಟು, ಬಟ್ ಕಣ್ಣಲ್ಲಿ ನೀರು ಬಂತು ಅಂತ ಅಂದ್ಬಿಟ್ಟು ಅಳ್ತಿದ್ರು ಅವರು. ಅಂತಂದ್ರೆ ಇಲ್ಲ ಕಣ ತುಂಬಾ ಚೆನ್ನಾಗಿದೆ ಕತೆ, ಮಾಡೋಣ ಅಂತಂದ್ಬಿಟ್ಟು ಹಿಂಗ್ ಶುರುವಾಗಿದ್ದು ಸಿನಿಮಾ. ಇದ್ರಲ್ಲಿ ನಮ್ಮ ನಾಯಕ ನಟ ನ್ಯಾಚುರಲ್ ಸ್ಟಾರ್ chikkanna ಆಕ್ಟ್ ಮಾಡ್ತಾ ಇದ್ದಾರೆ. ಒಂದೇನು ಅಂತಂದ್ರೆ ಚಿಕ್ಕಗೂ ನನಗೆ ಯಾವಾಗ ತುಂಬಾ ಒಂದು 10-12 ವರ್ಷಗಳಿಂದ ಚಿಕ್ಕದು ನಂದು ಗೆಳೆತನ. ಅದಂಗೆ ಸುಮ್ಮನೆ ಯಾವಾಗ್ಲೂ ಮಾತಾಡ್ತಾ ಇದ್ವಿ ನಾವು ಯಾವ್ದಾದ್ರು ಪಾತ್ರಗಳ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಈ ಕತೆ ಮಾಡ್ಬೇಕು ಅನ್ನೋ ತರದ್ದು ಇರ್ಲೇ ಇಲ್ಲ. ಈ ಸಿನಿಮಾ ಯಾವತ್ತೋ ಒಂದಿನ ಅಪ್ಪಾಜಿ ಯಾವುದು ಈಗ ಕತೆಗಳೆಲ್ಲ ಹುಡುಕ್ತಾ ಇದ್ದೆ, ಯಾವುದು ಸಿಕ್ಕಿ, ನೀವು ಯಾವತ್ತೋ ಒಂದಿನ ಒಂದು ಕತೆ ಹೇಳಿದ್ರಲ್ಲ, ಆ ಕತೆ ಕೊಡಿ ಸಿನಿಮಾ ಮಾಡೋಣ ಅಂತ ಅಂದ್ಬಿಟ್ಟು ಅಂತ, ಬೇರೆಯವ್ರಿಗೆ ಯಾಕೆ ಮಾಡೋದು, ನಾವೇ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ ಸಿನಿಮಾ. ಹಂಗಾಗಿ ಇದರಲ್ಲಿ ಎರಡನೇ ಸಿನಿಮಾ lakshmiputhra ಆಗ್ತಾ ಇದೆ. ನಮ್ಮ ಪ್ರತಾಪ್ ಅವರು ಇದ್ದಾರೆ, ಮತ್ತೆ ನಮ್ಮ ಧರ್ಮಣ್ಣ ಇದ್ದಾರೆ ಈ ಸಿನಿಮಾದಲ್ಲಿ. ಅಂತಂದ್ರೆ ಒಂದು ತುಂಬಾ ಎಮೋಷನ್ ಮೇಲೆ ಈ ಸಿನಿಮಾ ಒಂದು ಯಾವುದೇ ಒಬ್ಬ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಇಡೀ ಫ್ಯಾಮಿಲಿ ಕೂತು ನೋಡಿದಾಗ ಅವರು ಯಾರನ್ನ ಮಿಸ್ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಒಂದ್ಸತಿ ತಗೊಂಡು ಒಂದ್ಸತಿ ಕಾಲ್ ಮಾಡ್ತಾರೆ ಈ ಸಿನಿಮಾ ಮುಗಿದ ಮೇಲೆ. ಆ ತರದ್ದು ಒಂದು ಸಿನಿಮಾ, ಒಂದು ತುಂಬಾ ಒಂದು ಎಮೋಷನಲ್ ಕಂಟೆಂಟ್ ಇರುವಂತದ್ದು ಒಂದು ಸಿನಿಮಾ.
ಚಿಕ್ಕಣ್ಣ ಅವ್ರನ್ನ ಇಟ್ಕೊಂಡು ಈ ಕಾಮಿಡಿ ಅದೇ ಸಾಮಾನ್ಯ ಚಿಕ್ಕಣ್ಣ ಅಂದ ತಕ್ಷಣ ಅದೇ ಬಂದ್ಬಿಡುತ್ತೆ.
ಅಲ್ಲ, ಮಾತಾಡ್ಬಿಡ್ತೀವಿ ಆಮೇಲೆ ಕೇಳೋಣ. ಇವಾಗ ನಮ್ಮ ನ್ಯಾಚುರಲ್ ಸ್ಟಾರ್.